ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಅಜಯ್ ಅಂತ. ನಾನು ಮೊದಲಿಂದನೂ ಯೂಟ್ಯೂಬು ಕಾಂಟೆಂಟ್ ಕ್ರಿಯೇಷನ್ನು ಏನೋ ಮಾಡಬೇಕಂತ ನಾನು ಯಾವತ್ತಿಂದನೂ ಟ್ರೈ ಮಾಡ್ತಾಯಿದ್ದೀನಿ. ಟ್ರೈ ಅಂತನೂ ಅಲ್ಲ, ಮಾಡಬೇಕಂತ ಮನ್ಸಲ್ಲಿ ಇಟ್ಕೊಂಡು ಇಟ್ಕೊಂಡು ಆಯಿತು. ಎಷ್ಟು ವರ್ಷ ಆಯಿತು? 3 ವರ್ಷ. ನನ್ನ ಫಸ್ಟ್ ಯೂಟ್ಯೂಬ್ ವಿಡಿಯೋ ಏನೋ RCB predicted playing 11 ಅಂತ ಒಂದು ವೀಡಿಯೋ ಹಾಕಿದೆ ನೋಡಿ. ಅದರಲ್ಲಿ RCB predicted playing 11 ಅಂತ ನಾನೊಂದು ವೀಡಿಯೋ ಹಾಕಿ 3ರಿಂದ 4 ವರ್ಷ ಆಯಿತು, ಆಯಿತಾ. ಈಗ ನಾನು ಅವಾಗಿಂದನೂ ನನ್ನ ಕನಸಿತ್ತು ಯೂಟ್ಯೂಬು ಕಾಂಟೆಂಟ್ ಕ್ರಿಯೇಷನ್ನು ಏನೋ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು. ಬಟ್ ನಾನು ಎಲ್ಲಿ ನಾನು ಧೈರ್ಯ ಮಾಡಿಲ್ಲ, ಸ್ಟಾರ್ಟ್ ಮಾಡಿಲ್ಲ. ಇನ್ವೆಸ್ಟ್ಮೆಂಟ್ಗೂ ಕಾಸು ಅದು ಇದು ಅಂತ ಇರುತ್ತಲ್ಲ ಪ್ರಾಬ್ಲಮ್ಸು, ಮಾಡಿಲ್ಲ. ಈಗ ಕೊನೆಯದಾಗಿ ಎಲ್ಲೋ ಒಂದು ಸ್ಟೇಜಲ್ಲಿ ಮಾಡಲೇಬೇಕು. ಕೊನೆಯದಾಗಿ ಏನೇನೋ ಮಾಡ್ತಾರೆ ಜನ. ನಾವು ಜೀವನದಲ್ಲಿ ರಿಗ್ರೆಟ್ಸ್ ಇಟ್ಕೊಂಡು ಯಾವತ್ತೂ ಜೀವನ ಕಳೆದ್ಬಿಡ್ಬಾರ್ದು. ನಾವು ಸಕ್ಸಸ್ ಆಗ್ತೀವೋ ಫೇಲಿಯರ್ ಆಗ್ತೀವೋ ಗೊತ್ತಿಲ್ಲ, ಬಟ್ ಒಂದು ಕಾಂಟೆಂಟ್ ಕ್ರಿಯೇಷನ್ ಮಾಡಬೇಕನ್ನೋ ಆಸೆ ಇದೆ. ಕಾಂಟೆಂಟ್ ಕ್ರಿಯೇಷನ್ ಮಾಡೇ ಬಿಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನನ್ನ ಹೆಸರು ಅಜಯ್, this beauty here, ಇವನ ಹೆಸರು ಝೋರೋ ಅಂತ. ನನ್ನ ಬಗ್ಗೆ ನನ್ನ ಕಾಂಟೆಂಟ್ ಏನಿರುತ್ತೆ ನನಗೂ ಐಡಿಯಾನೇ ಇಲ್ಲ ಆ್ಯಕ್ಚುಲಿ. ಬಟ್ ಏನೋ ಒಂದು ಕಾಂಟೆಂಟ್ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು. ಸೊ ಈ ವಿಡಿಯೋನ ಯಾರೋ ಕ್ಯೂರಿಯಸ್ ಆಗಿ ನಾನು ಯಾರೋ ಹೊಸ್ಬ ಏನೋ ಮಾಡ್ತಾವನೆ ನೋಡೋಣ ಅಂತ ಯಾರ್ಯಾರು ಕ್ಲಿಕ್ ಮಾಡಿದ್ದೀರಾ, ಯಾರ್ಯಾರು ನೋಡ್ತಾ ಇದ್ದೀರಾ, I am very grateful to you. Someone has to start somewhere ಅಲ್ವಾ? I am starting somewhere at some point. ನೋಡೋಣ ಈ ಜರ್ನಿ. ನೀವು ನನ್ನನ್ನು ಇಲ್ಲಿಂದನೇ ಸಬ್ಸ್ಕ್ರೈಬ್ ಆಗಿ ನನ್ನ ಜೊತೆ ನಾನು ಎಲ್ಲಿ ತನಕ ಹೋಗ್ತೀನಿ, ಎಲ್ಲಿಗೆ ರೀಚ್ ಆಗ್ತೀನಿ ಅಂತ ನನಗೂ ಗೊತ್ತಿಲ್ಲ. ಲಕ್ಷಾಂತರ ಯೂಟ್ಯೂಬರ್ಸ್ ಇದ್ದಾರೆ, ಲಕ್ಷಾಂತರ ಕಾಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ. ಅದರಲ್ಲಿ ಒಂದು 5ರಿಂದ 10% ಜನ ಏನಾಗ್ತಾರೆ, ಸಕ್ಸಸ್ಫುಲ್ ಆಗ್ತಾರೆ. ಅವ್ರ ಹತ್ರ ಡೆಡಿಕೇಶನ್ ಇರುತ್ತೆ ಕಂಟಿನ್ಯೂ ಮಾಡೋಕ್ಕೆ 1, 2, 3 ವರ್ಷ. YouTube is like a marathon. ನಾನು ಇವತ್ತು ಯೂಟ್ಯೂಬ್ ವೀಡಿಯೋ ಹಾಕ್ದೆ ನಾನು ವೈರಲ್ ಆಗ್ತೀನಿ, ನಾಳೆಯಿಂದ ನಾನು ಲಕ್ಷಾಂತರ ರೂಪಾಯಿ ದುಡಿತೀನಿ, ನನಗೆ ಕೆಲಸ ಬಿಟ್ಬಿಡ್ತೀನಿ, ನಾನು ಮನೆಯವ್ರಿಗೆ ಮನೆ ತಂದು ಕೊಡ್ತೀನಿ, ನಾನು ಕಾರ್ ತೊಗೋತೀನಿ, BMW ಅಲ್ಲಿ ಓಡಾಡ್ತೀನಿ ಅಂತ ಅಂದರೆ ಚಾನ್ಸೇ ಇಲ್ಲ. 3 ವರ್ಷ ಲಾಂಗ್ ಹಾಲ್, 2 ವರ್ಷ 3 ವರ್ಷ ನಾನಂತೂ ಪ್ರಿಪೇರ್ ಆಗಿದ್ದೀನಿ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಸ್ಟಾರ್ಟ್ ಮಾಡಲೇಬೇಕು ಅಂತ. ನೋಡೋಣ ಏನು ಕಾಂಟೆಂಟ್ ನಿಮ್ಗೆ ಕೊಡ್ಬೋದು, ನಾನು ಏನು ಕಾಂಟೆಂಟ್ ಕೊಡ್ತೀನಿ ಅಂತ. ಬಟ್ ಏನಂತ ಅಂದರೆ ನಾನು I will be entertaining, I will be myself. ನೀವು ನನ್ನ subscribe ಮಾಡ್ಕೋತೀರಾ ಅಂತ ಅಂದರೆ ನನಗೋಸ್ಕರ subscribe ಮಾಡ್ಕೊಳ್ಳಿ. ನನ್ನ ಪರ್ಸ್ನಾಲಿಟಿ ಏನಿದೆ ಅದನ್ನು ನಾನು ಆದಷ್ಟು ನನ್ನ ವೀಡಿಯೋಸಲ್ಲಿ ನಿಮಗೆ ಎಂಟರ್ಟೈನ್ ಮಾಡಿ ತೋರ್ಸೋಕ್ಕೆ I will try my level best. ನೋಡಿ, ಇದು ಯಾವುದೋ ಒಳ್ಳೆ ಜಾಗ ಇದೆ, ಸುಮ್ಮನೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಬನ್ನಿ. ನಂಗೆ ಅಲ್ಲಿ ಹೋಗ್ಬೋದಾ ಇಲ್ವೋ ಅನ್ನೋದು ಗೊತ್ತಿಲ್ಲ. ನಡೀರಿ, ಹೆಂಗಿದೆ ನೋಡ್ಕೊಂಬರೋಣ.
Off road no fucking way. RT India Auto Parts, Kumbalagodu police station. ಓಹೋ ಹೋ ಹೋ, ಗಲೀಜಿದೆ, ನೋಡೋಣ. ಓ ಚೆನ್ನಾಗಿದೆ ನೋಡಿ ಗುರು ಏರಿಯಾ, ಏನೋ ಮಾಡ್ತವ್ರೆ ಜನ ನೋಡಿ. ಇಲ್ಲಿ ಸ್ನಾನ ಗೀನ ಮಾಡ್ತವ್ರ, ಏನಾದರೂ ಕ್ಲೀನ್ ಗೀನ್ ಮಾಡ್ತವ್ರ, ನೋಡ್ಕೊಬರೋಣ ಒಂದು ರೌಂಡು. ಆಫ್ ರೋಡು ಏನೂ ಇಲ್ಲ, ಸುಮ್ಮನೆ ಹಿಂಗೆ. ಯಾವುದೋ JCB ಬೇರೆ ಹೋಗ್ತೈತೆ ಮುಂದೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ನನ್ನ ಗಾಡಿ ತೊಳ್ಸಿದ್ದೆ ಎಲ್ಲ ಕೆಸರು ಆಗಿ ಹಾಳಾಗಿ ಹೋಗುತ್ತೆ. ಎಲ್ಲೆಲ್ಲಿ ನೋಡಲಿ ಗಾಡಿ ಕೆಸರಾಗಿದೆ, ಏನು ಮಾಡಲಿ ಏನು ಮಾಡಲಿ, ಮತ್ತೆ ನಮ್ಮಪ್ಪ ಉಗಿತಾರೆ ಕೆಸರು ಮಾಡ್ಕೊಂಬಂದಿದ್ಯಾ ಅಂತ. ಓಕೆ ಓಕೆ ಓಕೆ, ಎಲ್ಲೆಲ್ಲ ಓ ಮೈ ಗಾಡ್. ಓಕೆ ನೋಡಿ ಇಲ್ಲಿ ಹುಡುಗರೆಲ್ಲ. ಓ ಮೈ ಗಾಡ್, ವಾಹ್ ಏನ್ರಲ್ಲ. ಓಹೋ ಹೋ ಹೋ, ನೋಡ್ರಿ ಇಲ್ಲಿ ಸ್ನಾನ ಮಾಡ್ತಾವ್ರೆ ಹುಡುಗರು. ಮಾಡ್ರಿ ಮಾಡ್ರಿ ಮಾಡ್ರಿ, ಒಳ್ಳೆ ಕಾಂಟೆಂಟ್ ಏನೋ ಸಿಗ್ತೈತೆ ನೋಡೋಣ. ನಮಸ್ಕಾರ ನಮಸ್ಕಾರ. ಎಲ್ಲಿ ನನ್ನ ದೇವರಾಣೆ ರೋಡೇ ಗೊತ್ತಿಲ್ಲ, ಸುಮ್ಮನೆ ಎಲ್ಲ ರೋಡ್ ಸಿಕ್ತು ಬರ್ತಾಯಿದ್ದೀನಿ, ಎಲ್ಲೋಯ್ತೀನೋ ಗೊತ್ತಿಲ್ಲ ನನಗೆ. ಚೆನ್ನಾಗಿದೆ ಜಾಗ. ಹುಣ್ಸೆ ಮರ, ಹುಣ್ಸೆ ಮರ ಫುಲ್ ಎಲ್ಲ ಹಣ್ಣಾಗ್ಬಿಟ್ಟೈತೆ, ಸೂಪರ್. ಓಹೋ ಹೋ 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 ಹೋ, ಗೊತ್ತಾಯ್ತು ಎಲ್ಲಿದ್ದೀನಿ ಅಂತ. ನಮಸ್ಕಾರ. ಎಲ್ಲಿ ಎಂಟ್ರಿ ಇಲ್ಲ ಅನ್ಕೋತೀನಿ, ನೋಡೋಣ ಬಿಡ್ತಾರ ಅಂತ. ಹೋಗ್ಬೋದಾ ಒಳಗಡೆ? ಬರ್ತೀನಿ. ಇದಾಯಿತು end of the road. First video ನಮ್ಮದು ಯೂಟ್ಯೂಬ್ ವಿಡಿಯೋಗೆ ಸಾಕು ಅನಿಸುತ್ತೆ, ನೋಡೋಣ ಇನ್ನೂ ಮಾಡ್ತೀನಿ, ಏನು ಪ್ರಾಬ್ಲಮ್ ಅಂತೂ ಏನಿಲ್ಲ. ಸೊ ನೆಕ್ಸ್ಟು ನಂದೇನು, ಓಕೆ.